ಜಯಮೃತ್ಯುಂಜಯ ಶ್ರೀಗಳ ಮಾರ್ಗದರ್ಶನದಲ್ಲಿ ಸಮಾಜ ಕಟ್ಟುತ್ತೇನೆ, ವಿಶ್ವನಾಥ್ ಮರಿಬಸಪ್ಪನವರ್. ವೀರರಾಣಿ ಕಿತ್ತೂರು ಚೆನ್ನಮ್ಮನವರ ಒಗ್ಗಟ್ಟಿನ ಮಂತ್ರ ಪಂಚಮಸಾಲಿ ಜಯಮೃತ್ಯುಂಜಯ ಶ್ರೀಗಳ ಮಾರ್ಗದರ್ಶನದಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಸಮಾಜ ಕಟ್ಟುವ ಪ್ರಾಮಾಣಿಕ ಕೆಲಸ ಮಾಡುತ್ತೇನೆಂದು ಪಂಚಮಸೇನಾ ಕೊಪ್ಪಳ ಜಿಲ್ಲಾಧ್ಯಕ್ಷ ವಿಶ್ವನಾಥ್ ಮರಿಬಸಪ್ಪನವರ್ ಹೇಳಿದರು. ಮಂಗಳೂರು ಗ್ರಾಮದ ತಮ್ಮ ನಿವಾಸದಲ್ಲಿ ಸುದ್ದಿಗಾರರೊಂದಿಗೆ ವಿಶ್ವನಾಥ್ ಮರಿಬಸಪ್ಪನವರ್ ಮಾತನಾಡಿ, ರಾಷ್ಟ್ರಮಾತೆ ವೀರರಾಣಿ ಕಿತ್ತೂರು ಚೆನ್ನಮ್ಮನವರ ವಂಶಸ್ಥರು ಇಡೀ ರಾಷ್ಟ್ರದ ತುಂಬಾ ಇದ್ದಾರೆ. ರಾಜ್ಯ ಮತ್ತು ಪ್ರತಿ ಜಿಲ್ಲೆಯಲ್ಲಿ ಪಂಚಮಸಾಲಿ ಸಮುದಾಯದ ಒಗ್ಗಟ್ಟಿಗೆ ಕೂಡಲ ಸಂಗಮ ಪೀಠದ ಜಯಮೃತ್ಯುಂಜಯ ಶ್ರೀಗಳು ಶ್ರಮಿಸುತ್ತಿದ್ದಾರೆ. ಈ ಸಮುದಾಯಕ್ಕೆ ಟು ಎ ಮೀಸಲಾತಿ ದೊರಕಿಸಿಕೊಡಬೇಕೆಂಬುದು ಶ್ರೀಗಳ ಮುಖ್ಯ ಉದ್ದೇಶವಾಗಿದ್ದು, ಈ ನಿಟ್ಟಿನಲ್ಲಿ ಕೊಪ್ಪಳ ಜಿಲ್ಲೆಯಿಂದಲೂ ಸಮಾಜದಿಂದ ಒಗ್ಗಟ್ಟಿನ ಹೋರಾಟದೊಂದಿಗೆ ಶ್ರೀಗಳ ಮಾರ್ಗದರ್ಶನದಲ್ಲಿ ಮುನ್ನಡೆಯುತ್ತೇವೆ ಎಂದು ವಿಶ್ವನಾಥ್ ಮರಿಬಸಪ್ಪನವರ್ ಹೇಳಿದರು. ರಾಷ್ಟ್ರೀಯ ಅಧ್ಯಕ್ಷ ಬಿಎಸ್ ಪಾಟೀಲ್ ಮತ್ತು ರಾಜ್ಯಾಧ್ಯಕ್ಷ ರುದ್ರಗೌಡ್ರ ಸೊಲಬಗೌಡ್ರು ಹಾಗೂ ಪರಮ ಪೂಜ್ಯ ಜಯಮೃತ್ಯುಂಜಯ ಶ್ರೀಗಳು ನನಗೆ ಜಿಲ್ಲಾಧ್ಯಕ್ಷ ಸ್ಥಾನದ ದೊಡ್ಡ ಜವಾಬ್ದಾರಿ ನೀಡಿದ್ದು, ಪಂಚಮಸಾಲಿ ಸಮಾಜದ ಋಣ ತೀರಿಸಲು ಇತರ ಸಮಾಜದೊಂದಿಗೆ ಸಹೋದರತ್ವ ಭಾವನೆಯೊಂದಿಗೆ ಪಂಚಮಸಾಲಿ ಸಮಾಜದಲ್ಲಿ ಒಗ್ಗಟ್ಟಿನೊಂದಿಗೆ ಟು ಎ ಮೀಸಲಾತಿ ಪಡೆಯಲು ಹಾಗೂ ಸಮಾಜದ ಪ್ರತಿಭಾವಂತರನ್ನ ಪುರಸ್ಕರಿಸುವ ಕಾರ್ಯವನ್ನ ನಾನು ಮಾಡ್ತೀನಿ ಅಂತ ಪಂಚಮಸೇನಾ ಕೊಪ್ಪಳ ಜಿಲ್ಲಾಧ್ಯಕ್ಷ ವಿಶ್ವನಾಥ್ ಮರಿಬಸಪ್ಪನವರು ಹೇಳಿದರು. ಈ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ಮಾಧ್ಯಮ ವಕ್ತಾರ ರವೀಂದ್ರನಾಥ್ ತೋಟದ್, ಅನಿಲ್ ಕಲ್ಲಬಾವಿ, ಪ್ರಸನ್ನ ಅರಳಲೆ ಹಿರೇಮಠ್ ಹಾಗೂ ಪಂಚಮಸಾಲಿ ಸಮುದಾಯದ ಬಾಂಧವರು ಉಪಸ್ಥಿತರಿದ್ದರು. ವರದಿಗಾರರು Lokesh Benakal, Chanakya Express news bureau, Kukanur.
ಈ ಒಂದು ಮೀಸಲಾತಿಗಾಗಿ ಹಗಲಿರುಳು ವರ್ಷ ನಾವು ಹೋರಾಟ ಮಾಡ್ತಾ ಇದ್ದೇವೆ. ನಮ್ಮ ಪರಮ ಪೂಜ್ಯರು ಎರಡು ಸಾವಿರದ ಇಪ್ಪತ್ತೊಂದನೇ ಇಪ್ಪತ್ತೆರಡನೇ ಸಾಲಿನೊಳಗ ಕೂಡಲ ಸಂಗಮದ ಹಿಡಿದು ದೂರದ ರಾಜಧಾನಿ ಇರತಕ್ಕಂಥ ಬೆಂಗಳೂರು ನಗರಕ್ಕೆ ನಾವು ಏಳ್ನೂರ ಐವತ್ತೇಳು ಕಿಲೋಮೀಟರ್ ಪಾದಯಾತ್ರೆ ಮಾಡಿದಾಗ ನಮಗೆ ನಿಜವಾಗಿ ಹೆಮ್ಮೆ ಅನಿಸುತ್ತೆ. ನಮ್ಮ ಪರಮ ಪೂಜ್ಯರ ಒಂದು ಈ ಸಂಘಟನೆ ನೋಡಿದರೆ ನಮ್ಮ ಎರಡು ಎ ಮೀಸಲಾತಿ ಸಿಗೋದ್ರಲ್ಲಿ ಯಾವ ಸಂದೇಹವಿಲ್ಲ ಅಂತ ಹೇಳ್ತಾ ಇದ್ದೇನೆ. ನಾನೊಬ್ಬ ಕಲ್ಯಾಣ ಕರ್ನಾಟಕ ಮಾಧ್ಯಮ ವಕ್ತಾರನಾಗಿ ಎಲ್ಲ ನಮ್ಮ ಸಮಾಜ ಬಾಂಧವರ ವಿನಂತಿ ಏನು ಮಾಡ್ಕೊಂತಪ್ಪ ಅಂದ್ರೆ, ನಮ್ಮಲ್ಲಿ ಒಗ್ಗಟ್ಟು, ಒಗ್ಗಟ್ಟಿನೆಲ್ಲ ಬಲ ಇದೆ ಅನ್ನೋ ಒಂದು ಮಂತ್ರ ಇದ್ರೆ ನಾವು ಚೆನ್ನಮ್ಮನ ವಂಶಸ್ಥರು, ನಮ್ಮಲ್ಲಿ ಒಗ್ಗಟ್ಟಿಗೆ ಬಲ ಇರಬೇಕು. ನಾವು ಸಂಘಟನೆ ಮಾಡಬೇಕಾದ್ರೆ ಎಲ್ಲರೂ ಸೇರಿ ಮಾಡಿದಾಗ ಮಾತ್ರ ಈ ಒಂದು ಸ್ವಾಮೀಜಿಯವರ ಒಂದು ಹೋರಾಟಕ್ಕೆ ಒಂದು ಬೆಲೆ ಬರ್ತದೆ ಅಂತ ಹೇಳ್ಬೇಕಾಗತ್ತೆ. ಇವತ್ತಿನ ದಿನಗಳಲ್ಲಿ ತಾವು ನೋಡ್ತಾ ಇರೋ ಒಂದು ಮಾಧ್ಯಮದಲ್ಲಿ ಮಾನ್ಯ ವಿಜಯಾನಂದ ಕಾಶಪ್ಪನವರು ಶಾಸಕರು, ಹುನಗುಂದ ಮತಕ್ಷೇತ್ರ ನಮ್ಮವರೇ, ಅವರೇನೋ ಒಂದು ಅಚಾತುರದಿಂದ ಕಳೆದ ಒಂದು ಪಾದಯಾತ್ರೆ ಹೋರಾಟದಲ್ಲಿ ಅವರು ಪರಮ ಪೂಜ್ಯರ ಸಂಗಡ ತಾವೇ ಸ್ವತಃ ಬಿಜೆಪಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸರ್ಕಾರದ ವಿರುದ್ಧ ಹೋರಾಟ ಮಾಡಿದ್ದಾರೆ. ಇವತ್ತೇನಂತಿದ್ದಾರೆ, ಇಲ್ರಿ ಸ್ವಾಮೀಜಿ ಅವರು ನಾವು ಪೀಠದಿಂದ ಹೋಗಿ ಆ ಒಂದು ನಮ್ಮ ಪರಮ ಪೂಜ್ಯರ ಒಂದು ಮಠಕ್ಕೆ ಬೀಗ ಹಾಕ್ತಾರಂದ್ರೆ ನಾವು ಸ್ವಾಮೀಜಿಯವರಿಗೆ ಅಗೌರವ ಮಾಡ್ತಕ್ಕಂಥ ಒಂದು ಸನ್ನಿವೇಶ ಬರ್ತಾ ಇದೆ. ಆದ ಕಾರಣ ನಾನು ಅಣ್ಣನವರ.
ನಾವು ನನ್ನ ಅವಧಿಯಲ್ಲಿ ಒಂದು ಟು ಎ ಮೀಸಲಾತಿಯನ್ನು ಪಡೆದೇ ಪಡಿತೀವಿ ಅಂತ ನಾನು ಕೂಡ ಒಂದು ಸಂಕಲ್ಪ ಮಾಡಿಕೊಂಡು ಈ ದೊಡ್ಡ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದೀನಿ. ಅದರ ಜೊತೆಗೆ ನಾವೆಲ್ಲರೂ ಪಂಚಮಸಾಲಿಗಳು ಅನ್ನೋ ಒಂದು ಹಿತದೃಷ್ಟಿಯಿಂದ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಏನು ಶ್ರೀಗಳ ಒಂದು ಆಸೆ ಇದೆ, ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಹಿರಿಯರನ್ನ ಹಿರಿಯರ ಮಾರ್ಗದರ್ಶನದೊಂದಿಗೆ ಒಂದು ಯುವಕರ ಶಕ್ತಿಯನ್ನು ಕಟ್ಟಿಕೊಂಡು ಮುಂದಿನ ದಿನಮಾನಗಳಲ್ಲಿ ಸಂಘಟನೆ ಮಾಡಿ ಕೊಟ್ಟ ಜವಾಬ್ದಾರಿಯನ್ನ ಸಮರ್ಥವಾಗಿ ನಿಭಾಯಿಸುತ್ತೇನೆ ಅಂತ ಹೇಳುವುದರ ಜೊತೆಗೆ ಹಾಗೆ ಪ್ರತಿ. ಪ್ರತಿ.